ಈಗ ಸಿಂಡಿಕೇಟ್ ಮೆಂಬರಾಗಿ ಆಯ್ಕೆ ಆಗಿದ್ದೀರಿ, ನಿಮ್ಮ ಮೊದಲ thanks ಯಾರಿಗೆ ಹೇಳ್ತೀರಾ?
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಹಾಗೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ವಿಧಾನ ಪರಿಷತ್ ಸದಸ್ಯರು, ಹಾಗೆ ರಾಕೇಶ್ ಪಾಪಣ್ಣವರು ಯುವ ನಾಯಕರು, ನಮ್ಮ ಈ ಭಾಗದ ಯುವ ನಾಯಕರು, ಮೈಸೂರು ಭಾಗದ ಯುವ ನಾಯಕರು.
ಬಟ್ ಇಲ್ಲಿ ರಾಜಕಾರಣ ಬರಬಾರ್ದು ಅನ್ನೋದು ನನ್ನ ಆಸೆ, ವಿದ್ಯಾರ್ಥಿಗಳು ಅದು ಬೇಕು. ಆ ನಿಟ್ಟಿನಲ್ಲಿ ಏನು ಕೆಲಸ ಮಾಡ್ತೀರಾ?
ಹೌದು ಸರ್, ಖಂಡಿತ ಸರ್. ನನಗೆ ಸರ್ಕಾರ ನಾಮನಿರ್ದೇಶನ ಮಾಡಿರೋದು, ಸರ್ಕಾರ ಒಂದು ಉನ್ನತ ಶಿಕ್ಷಣದಲ್ಲಿ ಉನ್ನತವಾದಂಥ ವ್ಯಾಸಂಗ ಮಾಡ್ತಕ್ಕಂಥ ಈ ಶೈಕ್ಷಣಿಕ ಈ ವರ್ಷಗಳಲ್ಲಿ ನನ್ನ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೊಂದು ಗೌರವಯುತವಾಗಿ ಮಾನವೀಯತೆಯ ದೃಷ್ಟಿಯಿಂದ ಅವ್ರಿಗೆ ಏನಾದರೂ ಕಷ್ಟಗಳು ಅಥವಾ ಅನಾನುಕೂಲಗಳಾಗ್ತಿದ್ರೆ ಅದನ್ನು ಕಾನೂನಿನ ಚೌಕಟ್ಟಿನ ಹೊರಗಿದ್ರೂ ಕೂಡ ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೇನೋ ಅನುಕೂಲ ಮಾಡಿಕೊಡೋಂಥ ವ್ಯವಸ್ಥೆಗಳಿಗೂ ನಾನು ಬದ್ಧನಿದ್ದೀನಿ.
ನೀವೇನು ನಿಮ್ಮ ರಾಕೇಶ್ ಪಾಪಣ್ಣವರು, ಸಿದ್ದರಾಮಯ್ಯನವರು, ಯತೀಂದ್ರ ಅವ್ರದ್ದೇನು ಕಟೌಟ್ ಹಾಕ್ಸಲ್ಲ ಯೂನಿವರ್ಸಿಟಿ ಕ್ಯಾಂಪಸಲ್ಲಿ?
ಖಂಡಿತ ಇಲ್ಲ ಸರ್. ಗೌರವ ಇದೆ, ಮನದಾಳದಲ್ಲಿದೆ, ಅಂತರಾಳದಲ್ಲಿದೆ. ಆದರೆ ತೋರಿಕೆ ಜೀವನ ನಾನು ಯಾವಾಗೂ ಮಾಡೋದು ಹೋಗೋದಿಲ್ಲ ಸರ್.
ಕೆಲಸ ಮಾಡಿ ತೋರಿಸ್ತೀರಾ?
ಖಂಡಿತ ಸರ್. ರೈತ ಹೇಗೆ?
ನಿಮ್ದು ಏನು ಬ್ಲೂ ಪ್ರಿಂಟ್ ಇದೆ ಸರ್? ನೀವು ಇಷ್ಟೊಂದೆಲ್ಲ ಇಷ್ಟು ಹೇಳ್ತಾ ಇದ್ರಿ, ನಿಮ್ಮಲ್ಲಿ ಒಂದು ಆಲೋಚನೆ ಬೇಕಲ್ಲ, ನಿಮ್ಮ ಬ್ಲೂ ಪ್ರಿಂಟ್ ಏನಿದೆ ಅಂತೇಳಿ.
ಹೌದು ಸರ್, ಗುಣಾತ್ಮಕವಾದಂಥ ಶಿಕ್ಷಣದ ವ್ಯವಸ್ಥೆ ಆಗಬೇಕು. ಮತ್ತು ಇಲ್ಲಿ ಇರ್ತಕ್ಕಂಥ ನೌಕರರಿಗೆ ಏನು ಸಮಸ್ಯೆಗಳಿದೆ ಅದನ್ನು ಆಲಿಸಬೇಕು. ಮತ್ತು ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳಿಗೆ ವಾಸ ಮಾಡ್ತಾಯಿದ್ದಾರೆ, ಅವ್ರಿಗೆ ಉತ್ತಮವಾದಂಥ ಆಹಾರದ ವ್ಯವಸ್ಥೆಗಳನ್ನು ನೀಡ್ತಾ ಇದ್ದಾರಾ ಏನು ಅಂತ ಪರಿಶೀಲನೆ ಮಾಡಬೇಕು. ಅದ್ರ ಬಗ್ಗೆ ನಾವು ಚರ್ಚೆನೂ ಮಾಡ್ತೀವಿ. ಕಾಲೇಜಿನ ಆವರಣಗಳಲ್ಲಿ ಮತ್ತು ಹಾಸ್ಟೆಲ್ನ ಒಳಗಡೆ ಕೆಲವರು ಸಣ್ಣ ಪುಟ್ಟ ಮದ್ಯಪಾನ, ಧೂಮಪಾನ ವ್ಯವಸ್ಥೆಗಳು ಇದನ್ನು ನೋಡಿದ್ದೀನಿ, ಕಣ್ಣಾರೆ ಕಂಡಿದ್ದೀನಿ. ಇಂಥದಕ್ಕೆ ಬ್ರೇಕ್ ಹಾಕೋಂಥ ವ್ಯವಸ್ಥೆಗಳನ್ನು ಮಾಡ್ತೀನಿ.
ಅಲ್ಲ, ನಿಮ್ಗೆ ಆಸೆ ಇತ್ತಾ ಅಥವಾ ನೀವು ಯಾಕೆ ಆಯ್ಕೆ ಆದ್ರೆ ಅನ್ನೋ ಅರಿವು ನಿಮಗಿದೆಯಾ?
ನಂಬಿ ಅಂತಂದರೆ
ಸಿದ್ದರಾಮಯ್ಯನವರು, ಯತೀಂದ್ರ ಅವರು, ರಾಕೇಶ್ ಅವರು ನಿಮ್ಮನ್ನು ಯಾಕೆ ಆಯ್ಕೆ ಮಾಡಿದ್ರು ಅನ್ನೋ
ಅವರು ಏನೋ ಹಿಂದೆ ಏನೋ ನಡೆದಿರೋಂಥ ವಿಚಾರಗಳನ್ನ ವ್ಯಕ್ತಿ ಏನೇನು ಮಾಡಿದರು ಅದನ್ನು ಕೆಲವರು ಗಂಭೀರವಾಗಿ ಅದು ಪರಿಗಣಿಸಿ ಇಂಥ ಇದಿದ್ದರೆ ನಮ್ಮ ಸಮಾಜದಲ್ಲಿ, ಸಮಾಜ ಮೀನ್ ಸೊಸೈಟಿಯಲ್ಲಿ ಸಮಸ್ಯೆ ಆಗ್ಬೋದು, ಇಂಥ ನಮ್ಮ ನಾಮನಿರ್ದೇಶನ ನಮ್ಮ ಸರ್ಕಾರದಲ್ಲಿ ಇಂಥ ವ್ಯಕ್ತಿ ಕೊಟ್ಟು ಅಂದಿದ್ದಾರೆ ಸರ್.
ಸಿದ್ದರಾಮಯ್ಯವರ ಹೆಸರನ್ನ ಉಳಿಸ್ಕೊಳ್ತೀರಾ?
ಖಂಡಿತ ಸರ್. ಅವರು ಹೆಂಗೆ ಶೋಷಿತ ವರ್ಗಕ್ಕೆ ದೊಡ್ಡ ನಾಯಕರಾಗಿದ್ದಾರೆ, ಅವರ ಪಂಕ್ತಿಯಲ್ಲಿ ಅವರ ಸಣ್ಣ ಕಣದಲ್ಲಿ ನಾನು ಕೂಡ ಅವರ ಸಾಲಿನಲ್ಲಿ ಸೇರಬೇಕು ಅನ್ನೋದೊಂದು ಬಯಕೆ ಇದೆ ಸರ್ ನನಗೆ.
ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸಿಂಡಿಕೇಟ್ ಸದಸ್ಯರಾಗಿ ನೂತನವಾಗಿ ಹುಯಿಲಾಳ ಶಂಕರ್ ಅವರು ಆಯ್ಕೆಯಾಗಿದ್ದಾರೆ. ಸರ್, ಮೊದಲನೇದಾಗಿ ನಿಮಗೆ ಕಂಗ್ರ್ಯಾಚುಲೇಷನ್. ಇದೇ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರೆ ನಿಮಗೆ ಗೊತ್ತಿದೆ ನೀವು ಯಾರ ಸ್ಥಾನವನ್ನು ರೀಪ್ಲೇಸ್ ಮಾಡಿದ್ರಿ ಅಂತ.
ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ನಿಮ್ಮ ಮೊದಲ ರಿಯಾಕ್ಷನ್ ಏನಂತ?
ನಾಲ್ವಡಿ ಕೃಷ್ಣರಾಜರ ಕಾಲದಲ್ಲಿ 1916 ಜುಲೈ 27 ಪ್ರಾರಂಭವಾದಂಥ ನಮ್ಮ ಮೈಸೂರು ಘನತೆವೆತ್ತ ವಿಶ್ವವಿದ್ಯಾನಿಲಯ ಅನೇಕ ಭವ್ಯ ಪರಂಪರೆಯನ್ನು, ಇತಿಹಾಸವನ್ನು ಉಳ್ಳಂಥ ಮೈಸೂರು ವಿಶ್ವವಿದ್ಯಾನಿಲಯ ಇದು.
ಹಿಂದೆ ಹೋಗಿ ಮೂವ್ಮೆಂಟ್ ಮಾಡಿ, ಹಿಂದೆ ಹೋಗ್ಬೇಕು.
ಇದರಲ್ಲಿ ಅನೇಕ ಮಹನೀಯರು ವಿದ್ಯಾಭ್ಯಾಸ ಮಾಡಿ ಇಲ್ಲಿ ಉಪನ್ಯಾಸಕರಾಗಿ, ಕುಲಪತಿಗಳಾಗಿ, ಉದಾಹರಣೆಗೆ ನಮ್ಮ ದೇ ಜವರೇಗೌಡರು, KV ಪುಟ್ಟಪ್ಪನವರು, ಈ ರೀತಿ ಅನೇಕ ಮಹನೀಯರು ಇಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಈ ನಮ್ಮ ರಾಜರು ಏನು ನಿರ್ಮಾಣ ಮಾಡಿಕೊಟ್ರು, ಇದನ್ನು ದೇಶದಲ್ಲಿ ಪ್ರಪಂಚದಲ್ಲಿ ಒಂದು ಉನ್ನತ ಶಿಖರಕ್ಕೆ ಏರಿದಂಥ ಇದು ಮೈಸೂರು ವಿಶ್ವವಿದ್ಯಾನಿಲಯ. ಇದು ರಾಷ್ಟ್ರದಲ್ಲಿ 6ನೇ ವಿಶ್ವವಿದ್ಯಾನಿಲಯ, ಹಾಗೆ ರಾಜ್ಯದಲ್ಲಿ ಪ್ರಥಮ ವಿಶ್ವವಿದ್ಯಾನಿಲಯ. ಇದಕ್ಕೆ ಅದರದೇ ಆದಂಥ ಗೌರವ, ಘನತೆ, ಪರಂಪರೆ ಇದೆ. ಇದನ್ನು ನಾವು ಕೇವಲ ಸಿಂಡಿಕೇಟ್ ಸದಸ್ಯರಾಗಿ ನಮ್ಮನ್ನ ಸರ್ಕಾರ ನಾಮನಿರ್ದೇಶನ ಮಾಡಿದೆ.
ನಾನು ಇಂಟರ್ಫೇರ್ ಆಗ್ತೇನೆ. ಈಗ ನೀವು ಸಿಂಡಿಕೇಟ್ ಸದಸ್ಯರಾಗಿ ಆಯ್ಕೆ ಆದಮೇಲೆ ಇಷ್ಟೊಂದೆಲ್ಲ ರಿಸರ್ಚ್ ಮಾಡಿದ್ರ? ಯಾಕಂದರೆ ತುಂಬ ಯೂನಿವರ್ಸಿಟಿಯ ಸಿಂಡಿಕೇಟ್ ಮೆಂಬರ್ಗಳಿಗೆ ಮೈಸೂರು ವಿವಿಯ ಹಿಸ್ಟ್ರಿನೇ ಗೊತ್ತಿಲ್ಲ, ಅದಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಇಲ್ಲ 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 ಸರ್, ಇಲ್ಲ ಸರ್, ಅದು ಈ ಒಂದು ಸಂದರ್ಭದಲ್ಲಿ ಅದನ್ನು ನಾವು ವಿಚಾರವನ್ನು ಹಂಚ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಈ ವಿಚಾರನ ಹೇಳಿದೆ. ಬಟ್ ಇದು ಸರ್ಕಾರ ನಮಗೆ ಗೌರವಯುತವಾಗಿ ಏನೋ ನಮ್ಮಲ್ಲಿ ಒಂದು ನಿರೀಕ್ಷೆ ಇಟ್ಟು ವಿಶ್ವವಿದ್ಯಾಲಯಕ್ಕೆ ಈ ವ್ಯಕ್ತಿ ಹೋದರೆ ಏನೋ ಒಂದು ಉನ್ನತವಾದಂಥ ಶಿಕ್ಷಣ, ಮೌಲ್ಯಯುತವಾದಂಥ ಗುಣಾತ್ಮಕ ಕ್ವಾಲಿಟಿ ಎಜುಕೇಷನ್, ಕ್ವಾಲಿಟಿ ರಿಸರ್ಚ್ ಮತ್ತು ಡಿಪ್ಲೊಮಾ ಕೋರ್ಸ್ಗಳು ಮತ್ತು ಇನ್ನಿತರ ಬೇರೆ ಬೇರೆ ಪದವಿ ಕೋರ್ಸ್ಗಳು, ಡಿಪ್ಲೊಮಾ ಕೋರ್ಸ್ಗಳು ಮತ್ತು ಇನ್ನಿತರವಾದಂಥ ಸ್ನಾತಕೋತ್ತರ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳು, ಇದೆಲ್ಲ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯ ಅಂದಿನಿಂದ ಇಲ್ಲಿವರೆಗೂ, ಪ್ರಾರಂಭದಿಂದನೂ ಇಲ್ಲಿವರೆಗೂ ನಡೆಸ್ಕೊಂಡು ಬಂದಿದೆ. ಈ ವಿಶ್ವವಿದ್ಯಾನಿಲಯ ಭಾರತದಾದ್ಯಂತ ಮತ್ತು ಪ್ರಪಂಚದ ವಿವಿಧ ದೇಶಗಳಿಂದ ಬಂದು ವಿದ್ಯಾಭ್ಯಾಸ ಮಾಡಿದಂಥ ವಿದೇಶಿ ವಿದ್ಯಾರ್ಥಿಗಳು ಬೆಳೆದಿದ್ದಾರೆ. ಮತ್ತು ವಿವಿಧ ರಾಜ್ಯಗಳಿಂದ, ವಿವಿಧ ಜಿಲ್ಲೆಗಳಿಂದ, ದೂರದ ಹಳ್ಳಿಗಳಿಂದ ಬಂದು ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಓದಿ ಪ್ರಖ್ಯಾತಿನ ಪಡೆದಿರೋಂಥ ಎಷ್ಟೋ ಮಹನೀಯರು ಈ ವಿಶ್ವವಿದ್ಯಾನಿಲಯ ಕೊಡುಗೆಯನ್ನು ಕೊಟ್ಟಿದೆ. ಈ ದೇಶಕ್ಕೆ ಈಗಿನ ವಿದ್ಯಾರ್ಥಿಗಳು ಭವಿಷ್ಯ. ರೈತ ಹೇಗೆ.
ನಿಮ್ದು ಏನು ಬ್ಲೂ ಪ್ರಿಂಟ್ ಇದೆ ಸರ್? ನೀವು ಇಷ್ಟೊಂದೆಲ್ಲ ಇಷ್ಟು ಹೇಳ್ತಾ ಇದ್ರಿ, ನಿಮ್ಮಲ್ಲಿ ಒಂದು ಆಲೋಚನೆ ಬೇಕಲ್ಲ, ನಿಮ್ಮ ಬ್ಲೂ ಪ್ರಿಂಟ್ ಏನಿದೆ ಅಂತೇಳಿ.
ಹೌದು ಸರ್, ನಾನು ಒಂದು ಕಾನ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಸರ್. ಏನು ಕಾನ್ಸೆಪ್ಟ್ ಅಂತಂದರೆ, ಒಂದು ಗುಣಾತ್ಮಕವಾದಂಥ ಶಿಕ್ಷಣದ ವ್ಯವಸ್ಥೆ ಆಗಬೇಕು, ಮತ್ತು ಇಲ್ಲಿ ಇರ್ತಕ್ಕಂಥ ನೌಕರರಿಗೆ ಏನು ಸಮಸ್ಯೆಗಳಿದೆ ಅದನ್ನು ಆಲಿಸಬೇಕು, ಮತ್ತು ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳಿಗೆ ವಾಸ ಮಾಡ್ತಾಯಿದ್ದಾರೆ, ಅವ್ರಿಗೆ ಉತ್ತಮವಾದಂಥ ಆಹಾರದ ವ್ಯವಸ್ಥೆಗಳನ್ನು ನೀಡ್ತಾ ಇದ್ದಾರಾ ಏನು ಅಂತ ಪರಿಶೀಲನೆ ಮಾಡಬೇಕು. ಅದ್ರ ಬಗ್ಗೆ ನಾವು ಚರ್ಚೆನೂ ಮಾಡ್ತೀವಿ ಸೆನೆಟಲ್ಲಿ, ಕುಲಪತಿಗಳ ಜೊತೆಯಲ್ಲಿ. ಅದನ್ನು ಕೆಲವೊಂದು ವಿಶ್ವವಿದ್ಯಾಲಯದ ಕಾಲೇಜಿನ ಆವರಣಗಳಲ್ಲಿ ಮತ್ತು ಹಾಸ್ಟೆಲ್ನ ಒಳಗಡೆ ಕೆಲವರು ಸಣ್ಣ ಪುಟ್ಟ ಮದ್ಯಪಾನ, ಧೂಮಪಾನ ವ್ಯವಸ್ಥೆಗಳು ಇದನ್ನು ನೋಡಿದ್ದೀನಿ, ಕಣ್ಣಾರೆ ಕಂಡಿದ್ದೀನಿ. ಇಂಥದಕ್ಕೆ ಬ್ರೇಕ್ ಹಾಕೋಂಥ ವ್ಯವಸ್ಥೆಗಳನ್ನು ಮಾಡ್ತೀನಿ.
ಓಕೆ, ಮೊದಲು ಯಾರಿಗೆ thanks ಹೇಳ್ತೀರಾ ಸರ್?
ಹಾಗೆ
ಈಗ ಸಿಂಡಿಕೇಟ್ ಮೆಂಬರಾಗಿ ಆಯ್ಕೆ ಆಗಿದ್ದೀರಿ, ನಿಮ್ಮ ಮೊದಲ thanks ಯಾರಿಗೆ ಹೇಳ್ತೀರಾ?
ಸರ್, ಈ ನಾಡಿನ ಘನತೆವೆತ್ತ ಗೌರವ, ಬಡವರ ಬಂಧು, ಬಡವರ ಆಶಾಕಿರಣ, ಶೋಷಿತ ವರ್ಗದ ಧ್ವನಿಯನ್ನು ಎತ್ತುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಹಾಗೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ವಿಧಾನ ಪರಿಷತ್ ಸದಸ್ಯರು, ಹಾಗೆ ರಾಕೇಶ್ ಪಾಪಣ್ಣವರು, ಯುವ ನಾಯಕರು, ನಮ್ಮ ಈ ಭಾಗದ ಯುವ ನಾಯಕರು, ಮೈಸೂರು ಭಾಗದ ಯುವ ನಾಯಕರು, ಹಾಗೆ ಕಾಂಗ್ರೆಸ್ನ ನಮ್ಮ ಜಿಲ್ಲಾ ಎಲ್ಲ ಮುಖಂಡರುಗಳು, ಹಾಗೆ ರಾಜ್ಯದ ಎಲ್ಲ ಹಿರಿಯ ನಾಯಕರುಗಳಿಗೆ ಹಾಗೂ ನನ್ನ ಎಲ್ಲ ಸಹಪಾಠಿ ಮಿತ್ರರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ ಸರ್.
ಈಗ ನೀವು ಸಿಂಡಿಕೇಟ್ ಮೆಂಬರ್ ಆಗಿದ್ರಿ, ಈಗ ಒಂದು ಸರ್ಕಾರ ಬಂದಾಗ ಅವ್ರಿಗೆ ಯಾರು ಫೇವರ್ ಇರ್ತಾರೆ ಅವ್ರು ಸಿಂಡಿಕೇಟ್ ಮೆಂಬರ್ ಮಾಡ್ತಾರೆ. ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಇಲ್ಲಿ ರಾಜಕಾರಣ ಬರಬಾರ್ದು. ನೀವು syndicate member refer to government, but ಇಲ್ಲಿ ರಾಜಕಾರಣ ಬರಬಾರ್ದು ಅನ್ನೋದು ನನ್ನ ಆಸೆ, ವಿದ್ಯಾರ್ಥಿಗಳು ಅದು ಬೇಕು. ಆ ನಿಟ್ಟಿನಲ್ಲಿ ಏನು ಕೆಲಸ ಮಾಡ್ತೀರಾ?
ಹೌದು ಸರ್, ಖಂಡಿತ ಸರ್. ನನಗೆ ಸರ್ಕಾರ ನಾಮನಿರ್ದೇಶನ ಮಾಡಿರೋದು, ಸರ್ಕಾರ ಒಂದು ಉನ್ನತ ಶಿಕ್ಷಣದಲ್ಲಿ ಉನ್ನತವಾದಂಥ ವ್ಯಾಸಂಗ ಮಾಡ್ತಕ್ಕಂಥ ಈ ಶೈಕ್ಷಣಿಕ ಈ ವರ್ಷಗಳಲ್ಲಿ ನನ್ನ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೊಂದು ಗೌರವಯುತವಾಗಿ ಮಾನವೀಯತೆಯ ದೃಷ್ಟಿಯಿಂದ ಅವ್ರಿಗೆ ಏನಾದರೂ ಕಷ್ಟಗಳು ಅಥವಾ ಅನಾನುಕೂಲಗಳಾಗ್ತಿದ್ರೆ ಅದನ್ನು ಕಾನೂನಿನ ಚೌಕಟ್ಟಿನ ಹೊರಗಿದ್ರೂ ಕೂಡ ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೇನೋ ಅನುಕೂಲ ಮಾಡಿಕೊಡೋಂಥ ಒಂದು ವ್ಯವಸ್ಥೆಗಳಿಗೂ ನಾನು ಬದ್ಧನಿದ್ದೀನಿ.
ಮೈಸೂರು ಯೂನಿವರ್ಸಿಟಿ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತ ಹೇಳಿದೆ. ಸಾಕಷ್ಟು ಕಳೆದ ಬಾರಿ ಏನಾಗಿದೆ, ನೀವು ಯಾರ ಪ್ಲೇಸಿಗೆ ಬಂದಿದ್ರೆ ಆ ವ್ಯಕ್ತಿ ಯಾವ ರೀತಿ ಕಟೌಟ್ ಹಾವಳಿ ಮಾಡಿದ್ರು, ಯಾರನ್ನು ಮೆಚ್ಚಿಸ್ಲಿಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೆರಳುಗೊಳಿಸಿದ ಪ್ರಕರಣ ಎಷ್ಟರ ಮಟ್ಟಿಗೆ 15 ಇನ್ಸ್ಪೆಕ್ಟರ್ ಬರಬೇಕಾಯ್ತು, ಇವೆಲ್ಲ ಸೂಕ್ಷ್ಮವಾದ ವಿಚಾರಗಳು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಈ ನಿಟ್ಟಿನಲ್ಲಿ ನಿಮ್ಮ ನಡೆ ಹೇಗಿರುತ್ತೆ ಅಂತ?
ಸರ್, ಇಲ್ಲಿ ವಿದ್ಯಾರ್ಥಿಗಳು ಎಲ್ಲರೂ ವಿದ್ಯಾರ್ಥಿಗಳೇ, ಜಾತಿ ಮತ ಧರ್ಮ ಪಂಥ ಯಾವುದೂ ಇಲ್ಲ. ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿಗಳಾಗೆ ನಾವು ನೋಡಬೇಕು. ಇಲ್ಲಿ ಜಾತಿ ವ್ಯವಸ್ಥೆಗಳಲ್ಲಿ ಇವತ್ತು ತಾಂಡವಾಡ್ತಾ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅಂಥದ್ರಲ್ಲಿ ನಾವು ಅದನ್ನು ಎಲ್ಲ ವಿದ್ಯಾರ್ಥಿಗಳು, ಇನ್ನು ವಿದ್ಯಾರ್ಥಿಗಳಿಗೆ ನಾವಿಲ್ಲಿ ವಿಶ್ವವಿದ್ಯಾಲಯ ಕಲಿತಿರೋದೇ ನಾವು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ. ಇವತ್ತಿನ ಕಲಿಯುಗದಲ್ಲೂ ಕೂಡ ಇಷ್ಟು ಶತಮಾನದಲ್ಲೂ ನಾವು ಈ ರೀತಿ ಜಾತಿ ವ್ಯವಸ್ಥೆಗಳಿಗೆ ಮಾತಾಡೋದು, ಅವರು ಇವರು ಈ ವಿಚಾರಗಳನ್ನು ಬದಿಗೊತ್ತು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕುಲಪತಿ, ಮಾನ್ಯ ಕುಲಪತಿಯವ್ರ ಜೊತೆ ಅದನ್ನು ಸಮಾಲೋಚನೆ ಮಾಡಿ ತರಗತಿಗಳಲ್ಲಿ ಮೋಟಿವೇಟ್ ಮಾಡಬೇಕು. ಕೆಲವು ವಿದ್ಯಾರ್ಥಿಗಳು ಏನಂತಂದರೆ ಒಂದು ಧರ್ಮಕ್ಕೋ ಜಾತಿಗೋ ಏನೋ ಇಂಪ್ರೆಸ್ ಏನೋ ಮಾಡಿ ಯಾರೋ ಒಬ್ಬರು ಕಿಡಿ ಹಚ್ಚೋದ್ರಿಂದ ವಿಶ್ವವಿದ್ಯಾಲಯಕ್ಕೆ ಅಗೌರವ ತರುವಂಥದ್ದಾಗುತ್ತೆ, ಮತ್ತು ಅಲ್ಲಲ್ಲಿ ಗಲಭೆಗಳು ಉಂಟಾಗುತ್ತೆ. ಅಂಥದ್ದನ್ನ ತಡೆ ಹಿಡಿಯೋದಕ್ಕೆ ನಾನು ಪ್ರಾಮಾಣಿಕವಾಗಿ
ನೀವೇನು ನಿಮ್ಮ ರಾಕೇಶ್ ಪಾಪಣ್ಣವರು, ಸಿದ್ದರಾಮಯ್ಯನವರು, ಯತೀಂದ್ರ ಅವ್ರದ್ದೇನು ಕಟೌಟ್ ಹಾಕ್ಸಲ್ಲ ಯೂನಿವರ್ಸಿಟಿ ಕ್ಯಾಂಪಸಲ್ಲಿ?
ಖಂಡಿತ ಇಲ್ಲ ಸರ್. ಗೌರವ ಇದೆ, ಮನದಾಳದಲ್ಲಿದೆ, ಅಂತರಾಳದಲ್ಲಿದೆ. ಆದರೆ ತೋರಿಕೆ ಜೀವನ ನಾನು ಯಾವಾಗೂ ಮಾಡೋದು ಹೋಗೋದಿಲ್ಲ ಸರ್.
ಕೆಲಸ ಮಾಡಿ ತೋರಿಸ್ತೀರ?
ಖಂಡಿತ ಸರ್. ಪ್ರಾಮಾಣಿಕವಾಗಿ ಅಚ್ಚುಕಟ್ಟಾಗಿ ನನ್ನ ಕೈಲಿ ಎಷ್ಟು ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಎಷ್ಟು ಪ್ರಾಮಾಣಿಕವಾಗಿ ಮಾಡುವಂಥ ವ್ಯವಸ್ಥೆ ಇರ್ತದೆ ಅಷ್ಟನ್ನು ಖಂಡಿತ ಗೌರವವಾಗಿ ನಿರ್ವಹಿಸ್ತೀನಿ, ನಿಭಾಯಿಸ್ತೀನಿ. ಎಲ್ಲ ವಿದ್ಯಾರ್ಥಿಗಳಿಗೆ ಮೆಚ್ಚುಗೆಯಾಗಿ ನಾನು ಹೊರ ಉಮ್ತೀನಿ ಅನ್ನೋದು ನನ್ನ ಕಾನ್ಫಿಡೆಂಟ್ ನನ್ನ.
ನಿಮಗೆ ಗೊತ್ತಿದೆಯಾ ನೀವು ಯಾಕೆ ಆಯ್ಕೆ ಆದ್ರಿ ಅಂತ?
ಸರ್, ಹಿಂದೆ ಇದ್ದಂಥವ್ರು ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ನಾನು ಹೇಳೋದು ಬೇಡಿ, ಅದು ನಿಮಗೆಲ್ಲ ಗೊತ್ತಿರ್ಬೋದು. ಬಟ್ ನಾನು ನನ್ನ ನಿರೀಕ್ಷೆಯನ್ನು ನನ್ನನ್ನು ನಂಬಿ ಅಂತಂದರೆ
ಅಲ್ಲ, ನಿಮ್ಗೆ ಆಸೆ ಇತ್ತಾ ಅಥವಾ ನೀವು ಯಾಕೆ ಆಯ್ಕೆ ಆದ್ರಿ ಅನ್ನೋ ಅರಿವು ನಿಮಗಿದೆಯಾ? ಸಿದ್ದರಾಮಯ್ಯನವರು, ಯತೀಂದ್ರ ಅವರು, ರಾಕೇಶ್ ಅವರು ನಿಮ್ಮನ್ನು ಯಾಕೆ ಆಯ್ಕೆ ಮಾಡಿದ್ರು ಅನ್ನೋ
ಅವರು ಏನೋ ಹಿಂದೆ ಏನೋ ನಡೆದಿರೋಂಥ ವಿಚಾರಗಳನ್ನ ವ್ಯಕ್ತಿ ಏನೇನು ಮಾಡಿದರು ಅದನ್ನು ಕೆಲವರು ಗಂಭೀರವಾಗಿ ಅದು ಪರಿಗಣಿಸಿ ಇಂಥ ಇದಿದ್ದರೆ ನಮ್ಮ ಸಮಾಜದಲ್ಲಿ, ಸಮಾಜ ಮೀನ್ ಸೊಸೈಟಿಯಲ್ಲಿ ಸಮಸ್ಯೆ ಆಗ್ಬೋದು, ಇಂಥ ನಮ್ಮ ನಾಮನಿರ್ದೇಶನ ನಮ್ಮ ಸರ್ಕಾರದಲ್ಲಿ ಇಂಥ ವ್ಯಕ್ತಿ ಕೊಟ್ಟು ನಾವು ಈ ರೀತಿ ಕೆಟ್ಟ ಹೆಸರು
ಏನು ಸರ್ ಈ ರೀತಿ ಅಗ್ದಿ ನುಂಗ್ದಿ ಮಾತಾಡ್ತೀರಿ? ಈ ರೀತಿ ಅಂದ್ರೆ ಏನು, ಏನಾಗಿದೆ? What fact?
ಬೇಡ ಸರ್ ಅದು. ಯಾಕೆ ಮಾಧ್ಯಮದಲ್ಲಿ ನಮಗೆ ಅವ್ರ ವಿಚಾರಗಳು ನಮಗೇನೋ ಅಷ್ಟೊಂದು ಗೊತ್ತಿಲ್ಲ, ಬಟ್ ಏನೋ ನಡೆದಿರೋದು ಗೊತ್ತು. ಹಂಗಾಗಿ ನನಗೆ ನಾನು
ಮೈಸೂರು ಯೂನಿವರ್ಸಿಟಿಯಲ್ಲಿ ಸಾಕಷ್ಟು ಜನ ಬಡವ್ರ ಮಕ್ಕಳು ಓದಕ್ಕೆ ಬರ್ತಾರೆ, ಫುಡ್ ವ್ಯವಸ್ಥೆ ಇರ್ಬೋದು, ಸಿಕ್ಕಾಪಟ್ಟೆ ಕೆಳಮಟ್ಟದ ಫುಡ್ಗಳು ಪ್ರೊವೈಡ್ ಆಗ್ತಾರೆ.
ಹೌದು ಸರ್, ಹೌದು ಸರ್, ಖಂಡಿತ ಸರ್. ನಾನು ಈಗ ಸದ್ಯದಲ್ಲೇ ಸರ್, ಸದ್ಯದಲ್ಲೇ ಬರ್ತೀನಿ. ಸದ್ಯದಲ್ಲೇ ಎಲ್ಲ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡ್ತೀನಿ. ತಿಂಡಿ ಟೈಮ್ಗೆ, ಊಟದ ಟೈಮ್ಗೆ, ರಾತ್ರಿ ಊಟದ ಟೈಮ್ಗೆ ಬಿಸಿನೀರು ಕೊಡೋಂಥ ವ್ಯವಸ್ಥೆಗಳಾಗಬೇಕು. ಯಾಕೆಂದರೆ ವಿದ್ಯಾರ್ಥಿಗಳಿಗೆ ವಸತಿ ನಿಲಯಗಳಲ್ಲಿ ಮತ್ತು ಅವ್ರಿಗೆ ಕ್ವಾಲಿಟಿ ಮತ್ತು ಶುಚಿ ರುಚಿ ಎರಡೂ ಇರೋಂಥ ಆಹಾರವನ್ನು ಕೊಡುವಂಥ.
ಯಾರಿಗೆ ಬಿಸ್ತೀರ ಸರ್? ಈಗ ಮೈಸೂರು ಯೂನಿವರ್ಸಿಟಿ ಕ್ಯಾಂಪಸ್ ಒಳಗಡೆ ಯಾವುದೇ ರೀತಿ KSRTC ಬಸ್ಗಳು ಬರ್ತಾ ಇಲ್ಲ. ಗೇಟ್ಗಳು 1 ಕಿಲೋಮೀಟ್ರು 500 ಮೀಟ್ರ್ ಇದೆ. ಒಂದು ಹೆಣ್ಮಗು ತನಗೆ ಹುಷಾರಿಲ್ಲ, ಆರೋಗ್ಯ ಕೆಡ್ತು ಅಂದರೆ ಎಲ್ಲಿಗೆ ಹೋಗ್ಬೇಕು?
ಸರ್, ಇಲ್ಲಿ ಪ್ರಾಥಮಿಕವಾಗಿ ಇಲ್ಲಿ ಪ್ರಾಥಮಿಕ ಚಿಕಿತ್ಸಾ ಆರೋಗ್ಯ ಕೇಂದ್ರ ಏನಿದೆ ಅಲ್ಲಿಗೆ ವ್ಯವಸ್ಥೆ ಮಾಡಬೇಕು. ಅದ್ರ ಜೊತೆಗೆ ಬಸ್ಸು ಬರಬೇಕೇ ಅನ್ನೋದೇ ಆದರೆ ಖಂಡಿತ ಮಾನ್ಯ ಗೌರವಾನ್ವಿತ ಕುಲಪತಿಗಳ ಜೊತೆ ಮತ್ತು ನಮ್ಮ ಎಲ್ಲ ಸಹ ಸಿಂಡಿಕೇಟ್ಸ್ ಸದಸ್ಯರ ಜೊತೆ ಒಂದು ಸಮಾಲೋಚನೆ ಮಾಡಿ ನಮ್ಮ ಹಿರಿಯರ ಮಾರ್ಗದರ್ಶನ ತಗೊಂಡು ನಾವು ಮಾಡ್ಬೋದಾ ಬರ್ಬೋದಾ ಬಸ್ಸು ಅಥವಾ ಏನೋ ಬೇರೆ ಪರ್ಯಾಯವಾಗಿ ಏನೋ ಹುಡುಕ್ಬೇಕು, ಅದನ್ನು ನಾವು ಚರ್ಚೆ ಮಾಡ್ತೀವಿ ಸರ್ ಮುಂದಿನ ದಿನಗಳಲ್ಲಿ.
ಸಿಂಡಿಕೇಟ್ ಮೆಂಬರಾಗಿ ಈಗ ಓದ್ ತಗೋತಿದ್ರಿ, ಇವತ್ತು ಇಷ್ಟೊಂದು ಕ್ರೌಡು, ಇಷ್ಟೊಂದು ಅಭಿಮಾನಿಗಳು, ಫ್ರೆಂಡ್ಸ್,
ಸರ್, ಇವರೆಲ್ಲ ನಮ್ಮ ಸ್ನೇಹಿತರು ಸರ್. ವಿಚಾರ ಗೊತ್ತು, ಎಲ್ಲ ವಾಟ್ಸಪ್ಪು ಮೆಸೇಜಲ್ಲಿ ನೋಡಿ ನೋಡಿ ಬಂದಿರೋದು. ನಾನು ಜಾಸ್ತಿ ಯಾರಿಗೂ ಕರೆದಿಲ್ಲ ಸರ್. ನಮ್ಮ ಎಲ್ರಿಗೂ ಕೂಡ ಗುಡ್ ವಿಷಯಗಳೇ, ಬಟ್ ಎಲ್ಲ ನೋಡಿ ಬಂದಿದ್ದಾರೆ ಸರ್.
ಸಿದ್ದರಾಮಯ್ಯವರ ಹೆಸರನ್ನ ಉಳಿಸ್ಕೊಳ್ತೀರಾ?
ಖಂಡಿತ ಸರ್, ಅವರು ಹೆಂಗೆ ಶೋಷಿತ ವರ್ಗಕ್ಕೆ ದೊಡ್ಡ ನಾಯಕರಾಗಿದ್ದಾರೆ, ಅವರ ಪಂಕ್ತಿಯಲ್ಲಿ ಅವರ ಸಣ್ಣ ಕಣದಲ್ಲಿ ನಾನು ಕೂಡ ಅವರ ಸಾಲಿನಲ್ಲಿ ಸೇರಬೇಕು ಅನ್ನೋದೊಂದು ಬಯಕೆ ಇದೆ ಸರ್ ನನಗೆ.
Okay, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನೂತನ ಸಿಂಡಿಕೇಟ್ ಸದಸ್ಯರಾದಂತಹ ಶಂಕರ್ ಅವರ ಮಾತು. ಮೈಸೂರು ಯೂನಿವರ್ಸಿಟಿಯಲ್ಲಿ ಫ್ಲೆಕ್ಸ್ ಹಾವಳಿಗೆ ಒಂದು ಸಿಂಡಿಕೇಟ್ ಮೆಂಬರನ್ನೇ ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಬಂತು. ಎಲ್ಲೋ ಒಂದು ಕಡೆ ರಾಜ್ಯದ ಮುಖ್ಯಮಂತ್ರಿಗಳು ತನ್ನ ನಂಬಿದಂಥ ಸಾಕಷ್ಟು ಕಾರ್ಯಕರ್ತರಿಗೆ ಒಂದಷ್ಟು ಸ್ಥಾನಮಾನವನ್ನು ಕೊಡ್ತಾರೆ. ಕೊಟ್ಟಂಥ ಸ್ಥಾನಮಾನವನ್ನು ಆ ಕಾರ್ಯಕರ್ತ ಅಭಿಮಾನಿ ಎಷ್ಟರ ಮಟ್ಟಿಗೆ ಸದುಪಯೋಗ ಪಡಿಸ್ಕೊಳ್ತಾನೆ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಸೊ ನೂತನವಾಗಿ ಸಿಂಡಿಕೇಟ್ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ, ಅದರಲ್ಲೂ ಕೂಡ ಶತಮಾನ ಪೂರೈಸಿರ್ತಕ್ಕಂಥ ಮೈಸೂರು ವಿಶ್ವವಿದ್ಯಾನಿಲಯ ಸಿಂಡಿಕೇಟ್ ಸದಸ್ಯರಾದರೆ ಅದಕ್ಕೆ ಬೇರೆ ರೀತಿಯ ತೂಕ ಇರುತ್ತೆ. ಯುವಕರು ಮೈಸೂರು ವಿವಿಯ ಸಂಶೋಧನೆ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.